ಹಾಯ್ ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ. Naturespirit 9 at Kannada tarot card ರೀಡಿಂಗಿಗೆ welcome. ರೀಡಿಂಗಿನ concept ವಿಚಾರವನ್ನು ಹೇಳೋದಕ್ಕೆ ಮುಂಚಿತವಾಗಿ ಕೆಲವೊಂದು ಇನ್ಫಾರ್ಮೇಷನ್ಸ್ಗಳನ್ನು ನಾನು ನಿಮಗೆ ಹೇಳ್ತೀನಿ. ಸೊ ನಾನು ಸುಮಾರು ಒಂದು ತಿಂಗಳಿಂದ ಅನಿಸುತ್ತೆ, ಹೌದಲ್ವಾ? ಸೊ ಒಂದು ತಿಂಗಳಿಂದ ಕೂಡ ನಾನು ನಿಮಗೆ ಕಂಟಿನ್ಯೂಷನ್ ಆಗಿ ರೀಡಿಂಗನ್ನು ಕೊಟ್ಟಿಲ್ಲ, ತುಂಬ ಗ್ಯಾಪ್ಗಳನ್ನು ಕೊಟ್ಟಿದ್ದೀನಿ. ಮತ್ತು ರೀಡಿಂಗನ್ನು ಯಾಕೆ ಕೊಡ್ತಾ ಇಲ್ಲ ಅನ್ನುವಂತಹ ರೀಸನನ್ನು ಕೊಡ್ತಿರೋ ನಾನು ತುಂಬ ಆಬ್ಸೆಂಟ್ ಆಗಿದ್ದೇನೆ ವಿಡಿಯೋಸ್ಗಳನ್ನು ಮಾಡೋದ್ರಲ್ಲಿ. ಸೊ ಯಾಕೆ ಅನ್ನೋದನ್ನು ಹೇಳ್ತೀನಿ. ನನಗೆ ಯಾವುದೇ ರೀತಿಯ ಹುಷಾರಿಲ್ವೇನೋ ಅನ್ನುವಂತಹದ್ದು, ಅಥವಾ ನನಗೆ ಯಾವುದೋ ಪರ್ಸ್ನಲ್ ಇಶ್ಯೂಸ್ಗಳಿದೆ ಅನ್ನೋದು, ಅಥವಾ ನನಗೇನೋ ಪರ್ಸ್ನಲ್ ಪ್ರಾಬ್ಲಮ್ಸ್ಗಳಿದೆ ಅನ್ನೋ ಕಾರಣಗಳಿಗೋಸ್ಕರವಾಗಿ ನಾನೇನು ವಿಡಿಯೋಸನ್ನು ಹಾಕಿಲ್ಲ ಅನ್ನುವಂತಹ ರೀತಿಯಲ್ಲಿ ಅರ್ಥ ಮಾಡ್ಕೋಬೇಡಿ. ಓಕೆ, ಸೊ ನಮ್ಮ ಮನೆಯಲ್ಲಿ ಒಂದು ಇಂಪಾರ್ಟೆಂಟ್ ಆದಂತಹ ಫಂಕ್ಷನ್ ಇದ್ದಿದ್ದರಿಂದ ನನಗೆ ಟೈಮು ಖಂಡಿತವಾಗಿಯೂ ಸಿಗ್ತಾ ಇರಲಿಲ್ಲ. ಯಾಕಂದರೆ ಬೇರೆ ಯಾವುದೇ ಕೆಲಸವನ್ನು ನಾವು ಮಾಡಿಬಿಡ್ಬೋದು, ಮನಸ್ಸಿಲ್ಲದೆಯೂ ಕೆಲವೊಂದು ಕೆಲಸಗಳನ್ನು ನಾವು ಮಾಡ್ಬೋದು. ಆದರೆ ರೀಡಿಂಗನ್ನು ಮಾಡುವಾಗ ಮನಸ್ಸು ಮತ್ತು ಮೈಂಡು ಎರಡೂ ಕೂಡ ಪ್ರಶಾಂತವಾಗಿ ಇದ್ದಾಗ ಮಾತ್ರ ನಾವು ಸ್ಪಿರಿಟ್ಸ್ಗಳ ಹತ್ರ ಉತ್ತರಗಳನ್ನು ಪಡ್ಕೋಬಹುದಾಗಿರುತ್ತೆ. ಕಾರಣಗಳಿಗೋಸ್ಕರವಾಗಿ ನಾನು ರೀಡಿಂಗನ್ನು ಮಾಡ್ತಾ ಇರಲಿಲ್ಲ. ಓಕೆ, ಸೊ ಇದಕ್ಕೆ ಬೇರೆ ಯಾವುದೇ ಇಶ್ಯೂಸ್ ಇರಲಿಲ್ಲ, ಅಥವಾ ಹೆಲ್ತ್ ಪ್ರಾಬ್ಲಮ್ಸ್ ಏನೂ ಇರಲಿಲ್ಲ, ಅಥವಾ ಪರ್ಸನಲ್ ಪ್ರಾಬ್ಲಮ್ಸ್ ಏನೂ ಇರಲಿಲ್ಲ. ನನ್ನ ಸಂತೋಷಗಳಿಗೋಸ್ಕರವಾಗಿ ಅಥವಾ ನಮ್ಮ ಮನೆಯಲ್ಲಿ ಕೆಲವೊಂದು ರೀತಿ ಇಂಪಾರ್ಟೆಂಟ್ ಆದಂತಹ ಫಂಕ್ಷನ್ ಇದ್ದಿದ್ದರಿಂದ, ತುಂಬ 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 ಇಂಪಾರ್ಟೆಂಟ್ ಆದಂತಹ ಫಂಕ್ಷನ್ ಇದ್ದಿದ್ದರಿಂದ ನಾನು ಅದನ್ನು ಅಟೆಂಡ್ ಮಾಡಲೇಬೇಕಾಗಿತ್ತು. Because ಯಾಕೆ ಅಂದರೆ ನಾನು ಈ ರೀಡಿಂಗನ್ನು ಮಾಡೋದಕ್ಕೆ ನನ್ನ ಪ್ರೊಫೆಷನಲ್ಗೆ, ನನ್ನ ಫ್ಯಾಮಿಲಿಯಲ್ಲಿ ತುಂಬ ಸಪೋರ್ಟನ್ನು ಮಾಡ್ತಾರೆ ಅಂದಮೇಲೆ ನಮ್ಮ ಫ್ಯಾಮಿಲಿಯಲ್ಲಿ ಒಂದು ಇಂಪಾರ್ಟೆಂಟ್ ಆದಂತಹ ಒಂದು ಫಂಕ್ಷನ್ ನಡೆಯುವಾಗ ನಮ್ಮ ಪ್ರೆಸೆನ್ಸ್ ಕೂಡ ಅಷ್ಟೇ ಮುಖ್ಯ ಆಗಿರುತ್ತೆ. ಅಲ್ಲಿ ಆಬ್ಸೆನ್ಸನ್ನು ಮಾಡಿಕೊಂಡು ಮತ್ತೆ ನಾವು ತುಂಬ ಬ್ಯುಸಿಯಾಗಿ ಅಲ್ಲಿಯೂ ಕೆಲಸವನ್ನು ಮಾಡೋಕ್ಕಾಗದೆ, ಇಲ್ಲಿಯೂ ಕರೆಕ್ಟಾಗಿ ಕೆಲಸವನ್ನು ಮಾಡೋಕ್ಕಾಗದೆ ಅರ್ಧಂಬರ್ಧ ಮಾಡೋದಕ್ಕಿಂತ ನಾನು ಆ ಕಡೆಗೆ ಒಂದು ಕೆಲಸವನ್ನು ಸಂಪೂರ್ಣವಾಗಿ ಕರೆಕ್ಟಾಗಿ ಮಾಡೋಣ ಅನ್ನುವಂತಹ ಕಾರಣಗಳಿಗೋಸ್ಕರವಾಗಿ ನಾನು ವಿಡಿಯೋವನ್ನು ಸ್ಟಾಪ್ ಮಾಡಿದ್ದೆ ಅಷ್ಟೇ. ಮತ್ತೆ ಇನ್ನೊಂದೇನಪ್ಪ ಅಂದರೆ, ತುಂಬ ನಾನು ಬ್ಯುಸಿ ಆದಂತಹ ಸಂದರ್ಭದಲ್ಲಿ ಕ್ರಿಯೇಟಿವ್ ಆದಂತಹ ರೀಡಿಂಗನ್ನು ಕೊಡೋಕ್ಕಾಗೋದಿಲ್ಲ. ಅಂದರೆ ಕ್ರಿಯೇಟಿವ್ ಆದಂತಹ ರೀಡಿಂಗ್ ಅಂದ್ರೆ ಏನು, ಒಂದು ರೀಡಿಂಗನ್ನು ನೋಡ್ತಾ ಇರ್ತೀವಿ, ಆಗ ಯಾವುದೋ ಒಂದು ಸಮಸ್ಯೆಯಲ್ಲಿ ಇರ್ತಾರೆ, ಇದೊಂದು ರೀಡಿಂಗನ್ನು ಮಾಡಬಾರ್ದಿತ್ತ, ಈ ಒಂದು ಕಾನ್ಸೆಪ್ಟಿನ ಮೇಲೆ ಒಂದು ರೀಡಿಂಗನ್ನು ಮಾಡಬಾರ್ದಿತ್ತ ಅನ್ನುವಂತಹ ಮನಸ್ಥಿತಿಗಳು ನಿಮಗೆ ಬರಬಾರ್ದು. ಯಾಕಂದರೆ ನಾವು ಕಾನ್ಸೆಪ್ಟನ್ನು ಬರೆಯುವಾಗ ಬಹಳಷ್ಟು ಇನೋವೇಟಿವ್ ಆದಂತಹ ಕಾನ್ಸೆಪ್ಟ್ಗಳನ್ನು ಮತ್ತು ಸಮಸ್ಯೆಗಳನ್ನು ಗಮನಿಸಿ, ಲೋಕಾರೂಢಿಯಾದಂತಹ ಸಮಸ್ಯೆಗಳನ್ನು ಗಮನಿಸಿಯೇ ನಾನು ರೀಡಿಂಗನ್ನು ಮಾಡೋ ಪ್ರಯತ್ನವನ್ನು ಮಾಡ್ತಾ ಇರ್ತೀನಿ. ಅದು ನಿಮಗೂ ಕೂಡ ಗೊತ್ತಿದೆ. ಸೊ ಅಕಸ್ಮಾತ್ ನಾನು ಆ ರೀತಿ ಮಾಡ್ತಾ ಇಲ್ಲ ಅಂದರೆ ನಾನು ಹೆಚ್ಚು ಕಡಿಮೆ ನನ್ನ ಸಮಸ್ಯೆಗಳೇನಿದೆ ಮತ್ತೆ ಕ್ರಿಯೇಟಿವಿಟಿ ಎಷ್ಟನ್ನ ಯೂಸ್ ಮಾಡಿ ನಾನು ರೀಡಿಂಗ್ ಅನ್ನ ನಮ್ಮ ಬೌಂಡ್ರೀಸ್ ಅಲ್ಲಿ ನಾವು ಬರೀಬಹುದು. ಖಂಡಿತವಾಗಿಯೂ ನಾನು ಅಷ್ಟಷ್ಟು ರೀಡಿಂಗ್ಗಳನ್ನ ಬರಿತಾ ಇರ್ತೀನಿ. ಆ ಕಾನ್ಸೆಪ್ಟ್ಗಳ ಮೇಲೆಯೇ ನಾನು ರೀಡಿಂಗ್ ಅನ್ನ ಮಾಡ್ತಾ ಇರ್ತೀನಿ ಕೂಡ. ಅದನ್ನ ಮೀರಿದಂತಹ ರೀಡಿಂಗ್ ನಿಮ್ಗೆ ಏನಾದ್ರೂ ಬೇಕು ಅಂದ್ರೆ ಖಂಡಿತವಾಗಿಯೂ ಕಾಮೆಂಟ್ ಸೆಕ್ಷನ್ಸ್ ಅಲ್ಲಿ ನೀವು ಹಾಕ್ಬೋದು. ಈ ತರಹದ ರೀಡಿಂಗ್ ನನಗೆ ಬೇಕಾಗಿತ್ತು ಅಂತ ನೀವು ಹಾಕಿದ್ರೆ ಇನ್ ಜನರಲ್ ಆಗಿ ನಾವು ಆ ವಿಡಿಯೋವನ್ನ ಮಾಡುವಂತಹ ಪ್ರಯತ್ನವನ್ನ ಮಾಡ್ತೀವಿ. ಅದನ್ನ ಬಿಟ್ಟು ಬೇರೆ ಯಾವುದೇ ರೀತಿಯ ಸಮಸ್ಯೆಗಳಿಗೂ ಕೂಡ ಪರ್ಸನಲ್ ರೀಡಿಂಗಿನ ಅವಶ್ಯಕತೆ ಇದ್ರೆ ಖಂಡಿತವಾಗಿಯೂ ನೀವು ಪರ್ಸನಲ್ ರೀಡಿಂಗ್ಸ್ಗಳನ್ನ ತಗೋಬಹುದು. ಸ್ಕ್ರೀನ್ ಮೇಲೆ ಕಾಣ್ತಾ ಇರುವಂತಹ ಒಂದು ನಂಬರ್ ಅದು ಪರ್ಸನಲ್ ರೀಡಿಂಗಿನ ನಂಬರ್ ಆಗಿರುತ್ತೆ. ಯಾರಿಗೆಲ್ಲ ಪರ್ಸನಲ್ ರೀಡಿಂಗಿನ ಅವಶ್ಯಕತೆ ಇದೆಯೋ ಅವರೆಲ್ಲರೂ ಕೂಡ ವಾಟ್ಸಪ್ ಮೆಸೇಜ್ ಮಾಡೋದ್ರ ಮೂಲಕ ಖಂಡಿತವಾಗಿಯೂ ನೀವು ಪರ್ಸನಲ್ ರೀಡಿಂಗ್ಸ್ಗಳನ್ನ ತಗೋಬಹುದಾಗಿರತ್ತೆ. ಪೇ ಮಾಡಿ ನಿಮ್ಮ ರೀಡಿಂಗ್ಸ್ಗಳನ್ನ ನೀವು ತಗೋಬಹುದಾಗಿರತ್ತೆ. ಓಕೆ, ಮತ್ತೆ ಇನ್ನೊಂದೇನಪ್ಪಾ ಅಂದ್ರೆ, ಏನೋ ಒಂದು ತಿಂಗಳವರೆಗೂ ಅಬ್ಸೆಂಟಿನಲ್ಲಿ ಇದ್ದು ಅಥವಾ ರೀಡಿಂಗ್ಗಳನ್ನ ಮಾಡದೆ ಏನೋ ಒಂದು ಕ್ವಶನ್ಸ್ಗಳು ನಿಮ್ಮಲ್ಲೇ ಹುಟ್ಕೋತಾ ಇರತ್ತೆ. ಯಾಕೆ ಈ ವಾರವೂ ಮಾಡ್ಲಿಲ್ಲ, ಹೋದ್ ವಾರ ಮಾಡ್ಲಿಲ್ಲ, ಆಚೆ ವಾರ ಮಾಡ್ಲಿಲ್ಲ, ಅಥವಾ ಏಂಜಲ್ ಗೈಡೆನ್ಸ್ ಯಾರು ಹಾಕೋದಿತ್ತು ಅದನ್ನು ಕೂಡ ಕೊಡ್ಲಿಲ್ಲ, ಮತ್ತೆ ಲವ್ ರೀಡಿಂಗ್ಸ್ ಗಳನ್ನ ಕೊಡ್ಲಿಲ್ಲ, ಮತ್ತೆ ಫೀಲಿಂಗ್ಸ್ಗಳ ರೀಡಿಂಗ್ಸ್ಗಳು, ಇದೆಲ್ಲವನ್ನ ನಾವು ಮಿಸ್ ಮಾಡ್ಕೋತಾ ಇದೀವಿ. ರೀಡಿಂಗ್ಸ್ ಗಳನ್ನ ಯಾಕೆ ಕೊಡ್ತಾ ಇಲ್ಲ ಅನ್ನುವಂತಹ ರೀಸನ್ ಆದ್ರೂ ಅವರು ಕೊಡಬಹುದಿತ್ತು ಅನ್ನುವಂತಹ ಪ್ರಶ್ನೆಗಳು ನಿಮ್ಮಲ್ಲಿ ಉದ್ಭವ ಆಗಿದ್ರೆ ಖಂಡಿತವಾಗಿಯೂ ನೀವು ನನ್ನ ಕ್ಷಮಿಸಿ. ಯಾಕಂದ್ರೆ ಅನಿವಾರ್ಯ ಇರತ್ತೆ ಕೆಲವೊಮ್ಮೆ ಪರ್ಸನಲ್ ಒಂದು ಫ್ಯಾಮಿಲಿಗೆ ಕೆಲವೊಂದು ಟೈಮನ್ನು ಕೊಡುವಾಗ ನಾವು ರೀಡಿಂಗನ್ನು ಖಂಡಿತವಾಗಿಯೂ ನಾವು ಮಾಡೋಕ್ಕಾಗಲ್ಲ. ಆದರೆ ಈಗ ನಾನು ರೀಸನನ್ನು ಹೇಳ್ತಾ ಇದ್ದೀನಿ. ನನಗೆ ಯಾವುದೇ ರೀತಿಯ ಹೆಲ್ತ್ ಇಶ್ಯೂಸ್ ಇರಲಿಲ್ಲ ಅಥವಾ ಫ್ಯಾಮಿಲಿ ಪ್ರಾಬ್ಲಮ್ ಇರಲಿಲ್ಲ. ಆದರೆ ಇಂಪಾರ್ಟೆಂಟ್ ಆದಂತಹ ಒಂದು ಫಂಕ್ಷನ್ ಮಾಡಲೇಬೇಕಾಗಿದ್ದರಿಂದ ನನಗೆ ಇಷ್ಟು ಟೈಮ್ ಬೇಕಾಯಿತು. ಓಕೆ, ನಾನು ಇಷ್ಟು ದಿನದವರೆಗೆ ನಾನು ವೀಡಿಯೋಸ್ಗಳನ್ನು ಹಾಕದೇ ಇರೋದಕ್ಕೆ ನಾನು ನಿಮ್ಮ ಹತ್ರ ಸಾರಿಯನ್ನು ಕೇಳ್ತೀನಿ. ದಯವಿಟ್ಟು ಕ್ಷಮಿಸಿ. ಯಾಕಂದರೆ ಅಷ್ಟು ದಿನ ಗ್ಯಾಪನ್ನು ಕೊಡೋದು, ಅಷ್ಟು ದಿನ ಗ್ಯಾಪನ್ನು ಕೊಟ್ಟ ತದನಂತರದಲ್ಲಿ ರೀಡಿಂಗನ್ನು ಮಾಡೋದು ಇದು ಒಂದು ರೀತಿಯ ಲೇಸಿನೆಸ್ ಅಂತ ನಿಮಗೆ ಅನ್ನಿಸ್ಬೋದು. ಆದರೆ ಲೇಸಿನೆಸ್ನಿಂದ ನಾನು ಈ ಕೆಲಸವನ್ನು ಮಾಡಿಲ್ಲ. ಖಂಡಿತವಾಗಿಯೂ ನನ್ನೆಲ್ಲ ಸಬ್ಸ್ಕ್ರೈಬರ್ಸ್ಗಳಿಗೆ ನಾನು ಸಾರಿಯನ್ನು ಕೇಳ್ತೀನಿ. ಯಾಕಂದರೆ ಈ ವಿಚಾರವನ್ನು ನಾನು ಮುಂಚಿತವಾಗಿಯೇ ಹೇಳಬೇಕಿತ್ತು. ಸೊ ಅದನ್ನು ಹೇಳೋದಕ್ಕೆ ಕೂಡ ನನಗೆ ಟೈಮ್ ಖಂಡಿತ ಆಗಿಯೋ ಸಾಕಾಗಲಿಲ್ಲ, ಅಥವಾ ಹೇಳೋದಕ್ಕೆ ನನಗೆ ಟೈಮ್ ಕೂಡ ಸಿಗ್ತಾ ಇರಲಿಲ್ಲ. ಪ್ಲೀಸ್ ಕ್ಷಮಿಸಿ. ಮತ್ತು ಈ ಇಷ್ಟು ದಿನದವರೆಗೆ ನೀವು ನನಗೆ ಎಷ್ಟು ಸಪೋರ್ಟನ್ನು ಕೊಟ್ಟಿದ್ರೋ ಖಂಡಿತವಾಗಿಯೂ ನನ್ನೆಲ್ಲ ಸಬ್ಸ್ಕ್ರೈಬರ್ಸ್ಗಳು, ವ್ಯೂವರ್ಸ್ಗಳು ನನಗೆ ಕಂಟಿನ್ಯೂಷನ್ ಆಗಿ ನನಗೆ ಸಪೋರ್ಟನ್ನು ಕೊಡಿ ಅಂತ ಕೇಳ್ಕೊತಾ ನಾನು ರೀಡಿಂಗನ್ನು ಮಾಡ್ತಾ ಇದ್ದೀನಿ. ಓಕೆ, ಸೊ ಇವತ್ತಿನ ರೀಡಿಂಗ್ ಯಾವುದಪ್ಪ ಅಂದರೆ ನಿಮ್ಮ ಪ್ರೀತಿಯ ವ್ಯಕ್ತಿಯ ಪ್ರಸ್ತುತ ಭಾವನೆಗಳೇನಿದೆ ಅಥವಾ ಕರೆಂಟ್ ಫೀಲಿಂಗ್ಸ್ ಏನಿದೆ ಅನ್ನೋದ್ರ ಬಗ್ಗೆ ರೀಡಿಂಗ್ ಅನ್ನ ತಗೋತಾ ಇದ್ದೀನಿ. ಓಕೆ, ಸೊ ಇದೆಲ್ಲವೂ ಕೂಡ ಇನ್ ಜನರಲ್ ಆಗಿರೋದ್ರಿಂದ ನಿಮ್ಗೆ ರೆಸೊನೇಟ್ ಆದ್ರೆ ಮಾತ್ರ ತಗೊಳ್ಳಿ. ಹಾಗೆ ಗಳನ್ನು ನೋಡೋದಕ್ಕೆ ಮುಂಚಿತವಾಗಿ ಪ್ಲೀಸ್ ಸೆಲೆಕ್ಟ್ your option. ನಿಮಗೆ ಎರಡು ಆಪ್ಷನ್ಗಳನ್ನ ಕೊಟ್ಟಿದ್ದೇನೆ. ಓಕೆ, ಪೆನ್ ಅನ್ನ ಎರಡು ಆಪ್ಷನ್ ಆಗಿ ಕೊಟ್ಟಿದ್ದೇನೆ. ಈ ರೆಡ್ ಕಲರ್ ಇರುವಂತಹ ಪೆನ್ ಅನ್ನು ನೀವು ಆಯ್ಕೆ ಮಾಡ್ಕೊಂಡ್ರೆ ಇದು ಪೈಲ್ ನಂಬರ್ 1. ಬ್ಲೂ ಕಲರ್ ಇರುವಂತಹ ಪೆನ್ ಅನ್ನು ನೀವು ಅಥವಾ ಸ್ಕೈ ಬ್ಲೂ ಇರುವಂತಹ ಪೆನ್ ಅನ್ನು ಆಯ್ಕೆ ಮಾಡ್ಕೊಂಡ್ರೆ ಇದು ಪೈಲ್ ನಂಬರ್ 2 ಆಗಿರುತ್ತೆ. ಆಯ್ಕೆಯನ್ನ ಮಾಡ್ಕೊಳ್ಳುವಾಗ ಬಹಳ ಕಾನ್ಸಂಟ್ರೇಷನ್ ಇಂದ ಆಯ್ಕೆಯನ್ನ ಮಾಡ್ಕೊಳ್ಳಿ.
ನಿಮಗೆ ಯಾವ ಕಲರಿನ ಪೆನ್ ತುಂಬಾ ಅಟ್ರಾಕ್ಟ್ ಆಗ್ತಾ ಇರುತ್ತೋ ಆ ಕಲರ್ನ ಪೆನ್ ಅನ್ನ ಸೆಲೆಕ್ಟ್ ಮಾಡ್ಕೊಳ್ಳೋದ್ರ ಮೂಲಕ ನಿಮ್ಮ ಪ್ರೀತಿಯ ವ್ಯಕ್ತಿಯ ಪ್ರಸ್ತುತವಾದಂತಹ ಭಾವನೆಗಳು ಅಥವಾ ಕರೆಂಟ್ ಫೀಲಿಂಗ್ಸ್ ಏನಿದೆ ಅನ್ನೋದ್ರ ಬಗ್ಗೆ ನೀವು ಖಂಡಿತವಾಗಿಯೂ ರೀಡಿಂಗ್ ಅನ್ನ ತಗೋಬಹುದಾಗಿರುತ್ತೆ. ಹಾಗೇನೆ ಡಿಸ್ಕ್ರಿಪ್ಷನ್ ಬಾಕ್ಸ್ ನಲ್ಲಿ ಪ್ರತಿ ಫೈಲ್ ಟೈಮಿಂಗ್ಸ್ ಅನ್ನ ಕ್ಲಿಯರ್ ಆಗಿಯೇ ಮೆನ್ಷನ್ ಮಾಡಿರ್ತೀನಿ. ನೀವು ಯಾವ ಫೈಲ್ ಅನ್ನ ಸೆಲೆಕ್ಟ್ ಮಾಡ್ಕೊಂಡಿರ್ತೀರೋ ಆ ಫೈಲ್ನ ಟೈಮಿಂಗ್ಸ್ ಅನ್ನ ನೋಡಿ ಸ್ಕಿಪ್ ಆಗಿ ನಿಮ್ಮ ರೀಡಿಂಗ್ಸ್ ಗಳನ್ನ ನೀವು ತಗೋಬಹುದಾಗಿರತ್ತೆ. ಓಕೆ, ರೀಡಿಂಗ್ ಅನ್ನ ಶುರು ಮಾಡೋಣ. Okay, let start. So spirits, red colour ಇರುವಂತಹ ಪೆನ್ ಅನ್ನ ಯಾರೆಲ್ಲ ಆಯ್ಕೆಯನ್ನ ಮಾಡ್ಕೊಂಡಿದ್ದಾರೋ ಅವರಿಗೆ ಈ ರೀಡಿಂಗ್. ಓಕೆ, ಸೊ ನಿಮ್ಮ ಪ್ರೀತಿಯ ವ್ಯಕ್ತಿಯ ಪ್ರಸ್ತುತವಾದಂತಹ ಭಾವನೆ ಅಥವಾ ಕರೆಂಟ್ ಫೀಲಿಂಗ್ಸ್ ಏನಿದೆ ಅನ್ನೋದನ್ನ ನೋಡ್ಬೇಡ. Okay, very good. So ಪ್ರಸ್ತುತವಾಗಿ ಅವರ ಭಾವನೆಗಳಲ್ಲಿ, ಪ್ರೀತಿಯ ಭಾವನೆಗಳಲ್ಲಿ ತುಂಬಾ ಕಂಟ್ರೋಲ್ಡ್ ಆಗಿ ಇದ್ದಾರೆ ಅನ್ನುವಂಥದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಶಫ್ಲಿಂಗ್ ಕಾರ್ಡಿನಲ್ಲಿ ಕಂಟ್ರೋಲ್ಡ್ ಅನ್ನೋದು ಬರ್ತಾ ಇದೆ. ಅಂದ್ರೆ ಭಾವನೆಗಳನ್ನ ಅಥವಾ ಪ್ರೀತಿಯ ಎಕ್ಸ್ಪ್ರೆಸ್ಗಳನ್ನ ತುಂಬಾ ಕಂಟ್ರೋಲ್ ಮಾಡ್ಕೋತಾ ಇದ್ದಾರೆ. ಯಾವುದನ್ನ ಹೇಳ್ಕೊಳಕ್ಕೆ ಆಗ್ತಾ ಇಲ್ಲ, ಆ ರೀತಿಯ ಭಾವನೆಗಳಲ್ಲಿ ಅವರಿರುವಂತಹ ಸಾಧ್ಯತೆಗಳಿದೆ ಅನ್ನುವಂಥದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಅಥವಾ ಮತ್ತೆ ಇನ್ನೊಂದು ಏನಪ್ಪಾ ಅಂದ್ರೆ ಪ್ರೀತಿಯ ವಿಚಾರಕ್ಕೆ ಸಂಬಂಧಿಸಿದಂತೆ ಕರೆಂಟ್ ಫೀಲಿಂಗಿನಲ್ಲಿ ಕನ್ಫ್ಯೂಸ್ಡ್ ಆಗಿದ್ದಾರೆ ಅನ್ನುವಂಥದ್ದನ್ನ ಕೂಡ ರೆಪ್ರೆಸೆಂಟ್ ಮಾಡ್ತಾ ಇದೆ. ಮತ್ತೆ ಈ ಪ್ರೀತಿಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ತುಂಬಾ ಕನ್ಫ್ಯೂಸ್ಗಳು ಕೂಡ ಇದೆ ಅನ್ನುವಂಥದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಓಕೆ, ಸೊ ಪ್ರೀತಿಯ ವಿಚಾರದಲ್ಲಿ ಪ್ರಸ್ತುತವಾದಂತಹ ಭಾವನೆಯಲ್ಲಿ ಮೊದಲನೇದು ಕಂಟ್ರೋಲ್ಡ್ ಇದೆಯಲ್ಲಪ್ಪ, ತುಂಬಾ ಅಡೆತಡೆಗಳಿದೆಯಲ್ಲ ಅನ್ನುವಂತಹ ಭಾವನೆ ಒಂದಿದ್ರೆ, ಪ್ರೀತಿಯ ವಿಚಾರದಲ್ಲಿ ಏನ್ ಮಾಡ್ಬೇಕು ಏನ್ ಮಾಡಬಾರ್ದು ಅನ್ನುವಂತಹ ವಿಚಾರವೇ ಗೊತ್ತಾಗದೇ ಇರುವಂತಹ ಕನ್ಫ್ಯೂಷನ್ ಸ್ಥಿತಿಯಲ್ಲಿ ಇದ್ದಾರೆ ಅನ್ನುವಂಥದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. Okay, next spirit, very good. Shuffling ಕಾರ್ಡಿನಲ್ಲಿ ನಿಮ್ಗೆ ಬಂದಿರುವಂತಹ ನೆಕ್ಸ್ಟ್ ಕಾರ್ಡ್ ಯಾವ್ದಪ್ಪ ಶಫ್ಲಿಂಗ್ ಕಾರ್ಡಿನಲ್ಲಿ ಅಂದ್ರೆ ಗಾರ್ಡೆಡ್ ಅನ್ನುವಂತಹ ಕಾರ್ಡು ಬರ್ತದೆ. ಸೊ ಈಗ ನಾನು ಏನೇ ಮುಂದಕ್ಕೆ ಮಾತಾಡೋದಕ್ಕೆ ಹೋದ್ರೂ ಕೂಡ ರಕ್ಷಣೆಯನ್ನ ಮಾಡ್ಕೋಬೋದಾ, ಅಥವಾ ನನ್ನ ರಕ್ಷಣೆಯನ್ನ ನಾನು ಮಾಡ್ಕೋಬೋದಾ, ಅಥವಾ ಏನಾಗಬಹುದು, ನಾನು ಏನಾದ್ರೂ ಪ್ರೀತಿಯ ವಿಚಾರದಲ್ಲಿ ಮುಂದುವರಿಕೆಗಳನ್ನ ಮಾಡಿದ್ರೆ ಅಲ್ಲೇನಾದ್ರೂ ತೊಂದರೆಗಳಾಗುವಂತಹ ಸಾಧ್ಯತೆಗಳಿದೆಯಾ, ಅಥವಾ ಇದನ್ನ ಹೇಗೆ ರಕ್ಷಣೆಯನ್ನ ಮಾಡ್ಕೊಳ್ಳೋದು, ಈ ರೀತಿಯ ಫೀಲಿಂಗ್ಸ್ಗಳಲ್ಲಿ ಇರುವಂತಹ ಸಾಧ್ಯತೆಗಳಿದೆ. ಸೊ ಸ್ಪಿರಿಟ್ಸ್, ಈ ಮೂರು ರೀತಿಯ ಫೀಲಿಂಗ್ಗಳು ಯಾಕೆ ಬಂದಿದೆ? ಕಂಟ್ರೋಲ್ಡ್ ಇರ್ಬೋದು, ಕನ್ಫ್ಯೂಷನ್ಸ್ ಇರ್ಬೋದು, ಅಥವಾ ಗಾರ್ಡೆಡ್ ಅನ್ನುವಂತಹ ಕಾರ್ಡು ಯಾಕೆ ಬಂದಿದೆ?
ಸೊ ಗಾರ್ಡೆಡ್ ಅನ್ನುವಂತಹ ಕಾರ್ಡು ಅಥವಾ ಕನ್ಫ್ಯೂಸ್ಡ್ ಅನ್ನುವಂತಹ ಕಾರ್ಡು ಅಥವಾ ಕಂಟ್ರೋಲ್ಡ್ ಅನ್ನುವಂತಹ ಕಾರ್ಡು ಯಾಕೆ ಬಂದಿದೆ ಅನ್ನೋದಾದ್ರೆ, ಭ್ರಮೆಯಲ್ಲಿ ನಾನು ಕೆಲವೊಂದು ಕೆಲಸಗಳನ್ನ ಅಥವಾ ಕೆಲವೊಂದು ಮೂಮೆಂಟ್ಸ್ಗಳನ್ನ, ಕೆಲವೊಂದು ಮಾತುಕತೆಗಳನ್ನ ನಾನು ಆಡಿದ್ನಲ್ಲ, ಆ ಕಾರಣಗಳಿಗೋಸ್ಕರವಾಗಿ ನಾನು ನನ್ನ ಪ್ರೀತಿಯನ್ನ ರಕ್ಷಿಸಕ್ಕೆ ಸಾಧ್ಯ ಆಗತ್ತಾ ಅಥವಾ ರಕ್ಷಣೆ ಮಾಡ್ಕೊಳ್ಳೋದಕ್ಕೆ ನನಗೆ ಸಾಧ್ಯ ಆಗತ್ತಾ ಅಥವಾ ಆಗೋದಿಲ್ವಾ, ಈ ರೀತಿಯ ಕನ್ಫ್ಯೂಷನ್ ಸ್ಥಿತಿಯಲ್ಲಿ ಇರುವಂತಹ ಸಾಧ್ಯತೆಗಳಿದೆ ಅನ್ನುವಂತಹದ್ದನ್ನ ರೆಪ್ರೆಸೆಂಟ್ ಮಾಡ್ತಿದೆ. ನೆಕ್ಸ್ಟ್ ಕಾರ್ಡಿನಲ್ಲಿ ಹೇಳಿ ಸ್ಪಿರಿಟ್ಸ್, ಕರೆಂಟ್ ಫೀಲಿಂಗ್ಸ್ ಯಾವ್ದಿದೆ? Very good. Current feelings ಏನಿದೆ ಅಂದ್ರೆ ಸರ್ಪ್ರೈಸ್ಡ್. ಸರ್ಪ್ರೈಸ್ಡ್ ಅನ್ನುವಂತಹ ರೀತಿಯಲ್ಲಿ ವಿಸಿಟ್ ಅನ್ನ ಮಾಡೋದು ಅಥವಾ ಮಾತಾಡೋದು ಅಥವಾ ಭೇಟಿ ಮಾಡೋದು, ಮಾಡಿ ನೋಡೋಣ ಏನಾದ್ರೂ ಆಗ್ಬಹುದಾ ಮೂಮೆಂಟ್ಸ್ಗಳು ಅನ್ನುವಂತಹ ಮನಸ್ಥಿತಿಯೂ ಕೂಡ ಅವರಿಗೆ ಇರುವಂತಹ ಸಾಧ್ಯತೆ ಇದೆ ಅನ್ನುವಂತಹದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಸರ್ಪ್ರೈಸ್ಡ್ ಕಾರ್ಡಿನ ಕ್ಲಾರಿಫಿಕೇಶನ್ ಕಾರ್ಡ್ ಅನ್ನ ಕೊಡಿ ಸ್ಪಿರಿಟ್ಸ್. ಸರ್ಪ್ರೈಸ್ ಕಾರ್ಡಿನ ಕ್ಲಾರಿಫಿಕೇಶನ್ ಕಾರ್ಡ್ ಏನು ಸ್ಪಿರಿಟ್ಸ್? ಓಕೆ, ಸರ್ಪ್ರೈಸ್ ಕಾರ್ಡಿನ ಕ್ಲಾರಿಫಿಕೇಶನ್ ಏನು ಅಂದ್ರೆ, ಸೊ ನಾನು ಸರ್ಪ್ರೈಸ್ ಆಗಿ ಭೇಟಿ ಮಾಡೋದು ಅಥವಾ ಪ್ರೀತಿಯ ವಿಚಾರದಲ್ಲಿ ಮೂಮೆಂಟ್ಸ್ಗಳೇನಾದ್ರೂ ಮಾಡಿದ್ರೆ ಅದರಲ್ಲಿ ರಿಜೆಕ್ಷನ್ಸ್ ಇರತ್ತಾ ಅನ್ನುವಂತಹ ಭಯವೂ ಇದೆ. ಅಂದ್ರೆ ಪ್ರೀತಿಯ ವಿಚಾರದಲ್ಲಿ ನಾನು ಭ್ರಮೆಯಲ್ಲಿ ಇದ್ದು ಯಾವುದೇ ವಿಚಾರಗಳನ್ನ ತಿಳ್ಕೊಳ್ಳದೆ ಮಾತಾಡಿರೋದು ಅಥವಾ ಮೂಮೆಂಟ್ಸ್ಗಳನ್ನ ಮಾಡಿರೋದ್ರಿಂದ ಪ್ರೀತಿಯಲ್ಲಿ ತುಂಬಾ ಕಂಟ್ರೋಲ್ ಅನ್ನೋದು ಶುರು ಆಯ್ತು ಅಥವಾ ಅಡೆತಡೆಗಳನ್ನೋದು ಶುರು ಆಯ್ತು. ಇದಕ್ಕೆ ಏನ್ ಮಾಡ್ಬೇಕು, ಪ್ರೀತಿಯನ್ನ ರಕ್ಷಿಸ್ಕೊಳ್ಳೋದಕ್ಕೆ ಏನ್ ಮಾಡ್ಬೇಕು ಅನ್ನೋದೇ ನನಗೆ ಗೊತ್ತಾಗದೆ ಕನ್ಫ್ಯೂಷನ್ಸಿನಲ್ಲಿ ನಾನಿದ್ದೇನೆ. ಸರ್ಪ್ರೈಸ್ ಆಗಿ ಏನಾದ್ರೂ ವಿಸಿಟ್ ಮಾಡೋದು ಅಥವಾ ಸರ್ಪ್ರೈಸ್ ಗಿಫ್ಟ್ಗಳ ಮೂಲಕ ನಿಮ್ಮನ್ನ ಭೇಟಿ ಮಾಡೋದು ಏನಾದ್ರೂ ಮಾಡಿದ್ರೆ ಅದಕ್ಕೇನಾದ್ರೂ ರಿಜೆಕ್ಷನ್ಸ್ ಇರುತ್ತಾ ಅನ್ನುವಂತಹ ಕೆಲವೊಂದು ಆಲೋಚನೆಗಳಿರುವಂತಹದ್ದು ಅಥವಾ ಅವರಿಗೆ ಪ್ರೀತಿಯ ವಿಚಾರದಲ್ಲಿ ಆ ರೀತಿಯ ಭಾವನೆಗಳಿದೆ ಸದ್ಯಕ್ಕೆ ಅನ್ನುವಂತಹ ಕಾರ್ಡ್ಸ್ಗಳನ್ನ ಕೊಟ್ಟಿದ್ದಾರೆ. ಓಕೆ, ಸೊ ಇದಿಷ್ಟು ಪೈಲ್ ನಂಬರ್ 1 ಅವರ ರೀಡಿಂಗ್ ಆಗಿರುತ್ತೆ. ಈ ತರಹದ ರೀಡಿಂಗ್ ನಿಮ್ಗೆ ಇಷ್ಟ ಆಗಿದೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲೇ ಇರುವಂತಹ ಬೆಲ್ ಐಕಾನ್ ಅನ್ನ ಪ್ರೆಸ್ ಮಾಡಿ. ನಾನು ನಿಮ್ಮನ್ನ ಮತ್ತೊಂದು ರೀಡಿಂಗ್ಗಳಲ್ಲಿ ಸಿಗ್ತೀನಿ ಅಂತ ಹೇಳ್ತಾ ಅಲ್ಲಿವರೆಗೂ check bye, go to the next pile number 2. Okay, so blue colour ಇರುವಂತಹ ಪೆನ್ನನ್ನ ಯಾರೆಲ್ಲ ಆಯ್ಕೆಯನ್ನ ಮಾಡ್ಕೊಂಡಿದ್ದೀರೋ ಅವರಿಗೆ ನಿಮ್ಮ ಪ್ರೀತಿಯ ವ್ಯಕ್ತಿಗೆ ಪ್ರಸ್ತುತವಾದಂತಹ ಭಾವನೆಗಳು ನಿಮ್ಮ ಮೇಲೆ ಹೇಗಿದೆ ಅನ್ನೋದಾದ್ರೆ ಕಾರ್ಡ್ಸ್ಗಳನ್ನ ನೋಡೋಣ. ಓಕೆ, ಕಾರ್ಡ್ ಶಫ್ಲಿಂಗ್ ಏನ್ ಬರುತ್ತೆ ಅದ್ರ ಮೇಲೆ ನಾವು ರೀಡಿಂಗ್ ಅನ್ನ ಮಾಡ್ತಾ ಹೋಗೋಣ. ಓಕೆ, ಸೊ ಪೈಲ್ ನಂಬರ್ 2 ಅವರ ಡೀಟೇಲ್ಸ್ ಅನ್ನ ಕೊಡಿ ಸ್ಪಿರಿಟ್ಸ್. ಪ್ರಸ್ತುತವಾದಂತಹ ಭಾವನೆ ಹೇಗಿರತ್ತೆ ಪೈಲ್ ನಂಬರ್ 2 ಯಾರೆಲ್ಲ ಆಯ್ಕೆಯನ್ನ ಮಾಡ್ಕೊಂಡಿದ್ದಾರೆ ಅವರಿಗೆ. So healed, ಮೊದಲನೇ ಕಾರ್ಡಿನಲ್ಲಿ ನಿಮಗೆ ಬಂದಿರುವಂತಹದ್ದು ಹೀಲ್ಡ್ ಅನ್ನುವಂತಹ ಕಾರ್ಡು ಬರ್ತದೆ. ಸೊ ಎಲ್ಲವನ್ನ ಸರಿ ಮಾಡ್ಕೋಬೇಕು ಅನ್ನುವಂತಹ ಮನಸ್ಥಿತಿಗಳಲ್ಲಿ ಇದ್ದಾರೆ. ಸೊ ಇನ್ನೊಂದೇನಪ್ಪಾ ಅಂದ್ರೆ ಬೇಜಾರಿನಲ್ಲಿ ಇರುವಂತಹ ಅವಶ್ಯಕತೆ ಏನಿದೆ, ಎಲ್ಲವನ್ನ ನಾನು ಸರಿ ಮಾಡ್ಕೋಬಹುದಲ್ಲ, ಬೇಜಾರಾಗಿದೆ ಅಲ್ಲ, ನನ್ನ ಪ್ರೀತಿಯ ವಿಚಾರದಲ್ಲಿ ನನಗೆ ತುಂಬಾ ಬೇಜಾರಾಗಿದೆ, ಮತ್ತೆ ಬಿಟ್ಟಿರೋಕ್ಕಾಗೋದೇ ಇಲ್ವೇನೋ ಅನ್ನುವಂತಹ ಮನಸ್ಥಿತಿಗಳಲ್ಲಿ ಇದ್ದಾಗ ಎಲ್ಲವನ್ನ ಸರಿ ಮಾಡ್ಕೊಳ್ಳೋಣ. ಅಥವಾ ಪ್ರೀತಿಯ ವಿಚಾರದಲ್ಲಿ ಸೊ ಹತಾಶೆಯ ವಿಚಾರಗಳಿಂದ ನಾನು ಆಚೆ ಬರಬೇಕು, ಸಮಾಧಾನವಾಗಿ ಇರಬೇಕು ಅನ್ನುವಂತಹ ಮನಸ್ಥಿತಿಗಳಲ್ಲಿ ಸದ್ಯಕ್ಕೆ ಇದ್ದಾರೆ. ಅಂದ್ರೆ ಪ್ರಸ್ತುತವಾಗಿ ನಿಮ್ಮ ಮೇಲೆ ಇರುವಂತಹ ಭಾವನೆಗಳೇನಂದ್ರೆ, ನಾನು ಈ ಹತಾಶೆ ಏನಿದೆಯೋ ಅಥವಾ ಡಿಸಪಾಯಿಂಟ್ಮೆಂಟ್ ಏನಿದೆಯೋ ಅಥವಾ ಬೇಜಾರು ಏನಿದೆಯೋ ಅದರಿಂದ ಆಚೆ ಬರುವಂತಹ ಪ್ರಯತ್ನಗಳನ್ನ ಮಾಡಬೇಕು ಅನ್ನುವಂತಹ ಮನಸ್ಥಿತಿಗಳಲ್ಲಿ ಕರೆಂಟ್ ಫೀಲಿಂಗ್ಸ್ಗಳಲ್ಲಿ ಇದ್ದಾರೆ. ಓಕೆ, ಸೊ ಏನಾದರೂ ನೀವು ಬ್ರೇಕಪ್ಪಿನಲ್ಲಿದ್ದರೆ ಅಥವಾ ಮಿಸ್ಅಂಡರ್ಸ್ಟ್ಯಾಂಡಿಂಗ್ನಲ್ಲಿ ಇದ್ದರೆ ಇದೆಲ್ಲವನ್ನ ನಾನು ಸರಿ ಮಾಡ್ಕೋಬೇಕು ಅನ್ನುವಂತಹ ಮನಸ್ಥಿತಿಗಳಲ್ಲಿಯೂ ಕೂಡ ಇರುವಂತಹ ಸಾಧ್ಯತೆಗಳಿದೆ ಅನ್ನುವಂತಹದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. Okay, next card spirit. Okay, so ಪ್ರೀತಿಯ ವಿಚಾರದಲ್ಲಿ ನಾವು ಸಮಾಧಾನವಾಗಿ ಪ್ರೀತಿಯಿಂದ ಇರ್ಬೋದಲ್ವಾ, ಅಡ್ಜಸ್ಟ್ಮೆಂಟಿನಲ್ಲಿ ಇರ್ಬೋದಲ್ವಾ, ಒಂದು ರೀತಿಯ ಸಮಾಧಾನಕರವಾದಂತಹ ಫೀಲಿಂಗ್ಸ್ ಅಲ್ಲಿ ಇರ್ಬೋದಲ್ವಾ. ಯಾಕೆ ಒಬ್ರನ್ನ ಒಬ್ರು ಬಿಟ್ಟು ಇರೋದಕ್ಕೆ ಆಗೋದಿಲ್ಲ ಅಂದ್ರೆ ಹತಾಶೆಯಲ್ಲಿ ಯಾಕಿರ್ಬೇಕು? ಏನು ಸಮಸ್ಯೆಗಳಿದೆಯೋ ಅದನ್ನ ಸರಿ ಮಾಡಿಕೊಂಡು ನಾವು ಸಂತೋಷವಾಗಿ ಇರ್ಬೋದಲ್ಲ ಅನ್ನುವಂತಹ ಮನಸ್ಥಿತಿಗಳಲ್ಲಿ ನಿಮ್ಮ ಪರ್ಸನ್ ಇರುವಂತಹ ಸಾಧ್ಯತೆಗಳಿರುತ್ತೆ. ಸೊ ನಿಮ್ಮ ಪರ್ಸನ್ ಅಂದ್ರೆ gender is not a matter, male or female. Okay, next card spirit. Okay, so next ಕಾರ್ಡಿನಲ್ಲಿ ಬಂದಿರುವಂಥದ್ದು ಕನೆಕ್ಟೆಡ್. ನೋಡಿದ್ರಾ? ಸೊ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಇಂದ ಸ್ವಲ್ಪ ದೂರದಲ್ಲಿ ಇದ್ರು ಅಥವಾ ಬ್ರೇಕಪ್ಪಿನಲ್ಲಿ ಇದ್ರು ಅಥವಾ ಮಿಸ್ಕಮ್ಯುನಿಕೇಶನ್ಸ್ ಅಲ್ಲಿ ಇದ್ರು ಅಥವಾ ಫೋನ್ ಕಾಂಟ್ಯಾಕ್ಟ್ ಅಲ್ಲಿ ಇಲ್ದಲೆ ಒಂದು ರೀತಿಯ ಬ್ಲಾಕಿಂಗ್ನಲ್ಲಿ ಇದ್ರೂ ಕೂಡ ಅಯ್ಯೋ ಒಬ್ರನ್ನೊಬ್ರು ಬಿಟ್ಟಿರಕ್ಕಾಗಲ್ಲ ಅಂದ್ರೆ ಯಾಕೆ ಕನೆಕ್ಟ್ ಆಗಬಾರ್ದು, ಯಾಕೆ ರಿಯೂನಿಯನ್ ಮಾಡ್ಕೋಬಾರ್ದು ಅನ್ನುವಂತಹ ಮನಸ್ಥಿತಿಗಳಲ್ಲಿ ಇದ್ದಾರೆ. Because romantic ಆದಂತಹ ಫೀಲಿಂಗ್ಸ್ಗಳು ಮತ್ತೆ ಪ್ರೀತಿಯ ಭಾವನೆಗಳು ನಿಮ್ಮ ಪರ್ಸನ್ಗಳಿಗೆ ಇರೋದ್ರಿಂದ ಸೊ ಯಾವುದೇ ವಿಚಾರ ಇದ್ರೂ ಕೂಡ, ಎಷ್ಟೇ ಬೇಜಾರು ಆಗಿದ್ರು ಕೂಡ ಅದೆಲ್ಲವನ್ನ ಸರಿ ಮಾಡಿಕೊಂಡು ಮತ್ತೆ ರೀಕನೆಕ್ಟ್ ಆಗಬೇಕು. ರೀಕನೆಕ್ಟಿನ ತದನಂತರದಲ್ಲಿ ಪ್ರೀತಿಯೇ ಯಾವಾಗಲೂ ಕೂಡ ಗೆಲ್ಲೋದು ಅಲ್ವಾ ಅನ್ನುವಂತಹ ಮನಸ್ಥಿತಿಗಳಲ್ಲಿ ನಿಮ್ಮ ಪರ್ಸನ್ ಇರುವಂತಹ ಸಾಧ್ಯತೆಗಳಿದೆ ಅನ್ನುವಂತಹದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಸೊ ಸ್ಪಿರಿಟ್ಸ್, ಲಾಸ್ಟ್ ಒಂದು ಕಾರ್ಡನ್ನು ಕೊಡೋದಾದ್ರೆ ಯಾವ ಕಾರ್ಡನ್ನು ಕೊಡೋದಕ್ಕೆ ಇಷ್ಟಪಡ್ತೀರಾ? ಕ್ಯಾಪ್ಟಿವೇಟೆಡ್ ಅನ್ನುವಂತಹ ಕಾರ್ಡ್ ಅನ್ನ ಕೊಡ್ತಾ ಇದ್ದಾರೆ. ಸೊ ನೆಕ್ಸ್ಟ್ ಕಾರ್ಡಿನಲ್ಲಿ ನಿಮ್ಗೆ ಕ್ಯಾಪ್ಟಿವೇಟೆಡ್ ಅನ್ನುವಂತಹ ಕಾರ್ಡ್ ಬರ್ತಾ ಇದೆ. ಅಂದ್ರೆ ನನ್ನ ಪ್ರೀತಿಯನ್ನು ನಾನು ವಶಪಡಿಸ್ಕೋಬೇಕು, ನನಗೆ ಬೇಕು, ಅದನ್ನ ಬಿಟ್ಟು ನನ್ಗಿರಕ್ಕಾಗಲ್ಲ. Because ನನಗೆ ತುಂಬಾ ಹತಾಶೆ ಆಗತ್ತೆ, ಅವರನ್ನ ಮರೆಯೋದಕ್ಕಾಗಲ್ಲ. ರೊಮ್ಯಾಂಟಿಕ್ ಆದಂತಹ ಫೀಲಿಂಗ್ಸ್ಗಳು ನನಗಿದೆ ಅಂದ್ರೆ ಏನೇ ಹತಾಶೆ ಇರಲಿ, ಏನೇ ನೋವುಗಳಿರಲಿ, ಏನೇ ಮಿಸ್ಅಂಡರ್ಸ್ಟ್ಯಾಂಡಿಂಗ್ಗಳಿರಲಿ, ಅದೆಲ್ಲವನ್ನ ಸರಿ ಮಾಡಿಕೊಂಡು ರೀಕನೆಕ್ಟ್ ಆಗಬೇಕು. ಸೊ ನನ್ನ ಪ್ರೀತಿಯನ್ನು ನಾನು ಬಿಟ್ಕೊಳ್ಳೋದಕ್ಕೆ ಸಾಧ್ಯ ಇಲ್ಲ, ಅದು ನನಗೆ ಬೇಕು ಅನ್ನುವಂತಹ ಮನಸ್ಥಿತಿಗಳಲ್ಲಿ ನಿಮ್ಮ ಪರ್ಸನ್ಗಳು ಇರುವಂತಹ ಸಾಧ್ಯತೆಗಳಿದೆ ಅನ್ನುವಂತಹ ರೀತಿಯಲ್ಲಿ ಕಾರ್ಡ್ಸ್ಗಳು ಬಂದಿದೆ. ಓಕೆ, ಸೊ ಇದಿಷ್ಟು ಪೈಲ್ ನಂಬರ್ 2 ಅವರ ರೀಡಿಂಗ್ ಆಗಿರುತ್ತೆ. ಈ ತರಹದ ರೀಡಿಂಗ್ ನಿಮ್ಗೆ ಇಷ್ಟ ಆಗಿದೆ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲೇ ಇರುವಂತಹ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ. ನಾನು ನಿಮ್ಮನ್ನ ಮತ್ತೊಂದು ರೀಡಿಂಗ್ಗಳಲ್ಲಿ ಸಿಗ್ತೀನಿ ಅಂತ ಹೇಳ್ತಾ ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.